ಭಾಗವಹಿಸಿರ್ತಕ್ಕಂಥ ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿಗಳು ಕ್ರೀಡಾ ಜ್ಯೋತಿಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ನಮ್ಮ ಮಾನವ ಕ್ರೀಡಾ ಜ್ಯೋತಿಯನ್ನು ಬೆಳಗುವುದರ ಮೂಲಕವಾಗಿ ಈ ಕ್ರೀಡೆಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ಕ್ರೀಡಾಪಟುಗಳು. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕವಾಗಿ ಕ್ರೀಡಾ ಜ್ಯೋತಿಗೆ ಸ್ವಾಗತಿಸಬೇಕು. ಪಥಸಂಚಲನ ಜರುಗ್ತಾ ಇದೆ. ತಾಲೂಕಿನ ಕ್ರೀಡಾಪಟುಗಳು ಸರಿ ಒಂದೊಂದು ತಾಲೂಕು ಒಂದೊಂದು ತಾಲೂಕು ಒಂದು ರೌಂಡ್ ಅನ್ನ ಹಾಕಿ ಪಥಸಂಚಲನ ಮಾಡಿ ಮತ್ತೆ ಮುಗಿಯುತ್ತೆ. ತಮ್ಮ ತಮ್ಮ ತಾಲೂಕು ಪಥಸಂಚಲನವನ್ನ ಮಾಡಬೇಕಾಗುತ್ತೆ. ಕ್ರೀಡಾಪಟುಗಳು ಪಥಸಂಚಲನ ಪ್ರಾರಂಭವಾಗಿದೆ. ಜೋರಾಗಿ ಚಪ್ಪಾಳೆಯನ್ನ ಎಲ್ಲರೂ ಗುರುತಿಸಬೇಕು. ಚಿತ್ರಗುಪ್ತ, ಹುಮ್ನಾಬಾದ್ ಮತ್ತು ಚಿತ್ರಗುಪ್ತ, ಹುಮ್ನಾಬಾದ್ ಮತ್ತು ಚಿತ್ರಗುಪ್ತ ಕಂದಾಯ ನೌಕರರ ಒಂದು ಪಥಸಂಚಲನ. ಬಾಡ್ಕಿ ತಾಲೂಕಿನ ಒಂದು ಕಂದಾಯ ನೌಕರರ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾನು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ನಿಷ್ಠೆ ಮತ್ತು ಕ್ರೀಡಾ ಮನೋಭಾವದ ಘನತೆ ಹಾಗೂ ಕ್ರೀಡೆಯ ಉನ್ನತಿಗೋಸ್ಕರ ಭಾಗವಹಿಸುತ್ತೇನೆಂದು ವಚನ ನೀಡುತ್ತೇವೆ.
ನೀವು ಇಲ್ಲಿಗೆ ಸೇರಿದಿರ. ಕ್ರೀಡೆ ಯಾಕೆ ಬೇಕಂದ್ರೆ, ಇಷ್ಟು ನೀವು ಇಡೀ ವರ್ಷ ಕಷ್ಟಪಟ್ಟು ಕೆಲಸ ಮಾಡಿ, ಕೆಲಸದಲ್ಲೇ ನೀವು ಸಂಪೂರ್ಣವಾಗಿ ಸಮಯವನ್ನು ಕಳೀತೀರ. ಸ್ವಲ್ಪ ಸಿಕ್ಕಿದ ಸಮಯದಲ್ಲಿ ನೀವು ಫ್ಯಾಮಿಲಿ ಒಟ್ಟಿಗೆ ಇರ್ತೀರ. ಸೊ ಅದರಲ್ಲಿ ಕೂಡ ಇನ್ನು ಸ್ವಲ್ಪ ಸಮಯವನ್ನು ವರ್ಷದಲ್ಲಿ 2 ದಿನ, ಒಂದು ದಿನ ಕೇವಲ ನಿಮಗಾಗಿ ಈ ಕೊಲೀಗ್ಸ್ ಒಟ್ಟಿಗೆ ನೀವು ಸೇರ್ಕೊಂಡು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಸ್ವಲ್ಪ ರಿಲ್ಯಾಕ್ಸೇಷನ್ ಮೈಂಡ್ಗೆ. ಅಲ್ಲದೆ ಇದೇ ಟೀಮ್ ಎಲ್ಲ ಸೇರ್ಕೊಂಡು ಮತ್ತೆ ಸರ್ಕಾರಿನ ಕೆಲಸ ಕೂಡ ಮಾಡಬೇಕಾಗ್ತದೆ. ಸರ್ಕಾರಿನ ಕೆಲಸ ಮಾಡ್ಬೇಕಂದ್ರೆ ಒಬ್ಬರ ಮಧ್ಯೆ ಒಬ್ಬರಿಗೆ ಹೊಂದಾಣಿಕೆ ಇರಬೇಕು, ಟೀಮ್ ವರ್ಕ್ ಬೇಕಾಗ್ತದೆ. ಈ ಸ್ಪೋರ್ಟ್ಸ್ ಇಂದ ಸಹೋದರ ಭಾವ, ಸೋದರತ್ವ ಬೆಳೆಸ್ಕೊಂಡು, ಕ್ಯಾಮರಡರಿ ಅಂತಾರೆ, ಅದನ್ನು ಬೆಳೆಸ್ಕೊಂಡು, ಬಾಂಡಿಂಗ್ ಬೆಳೆಸ್ಕೊಂಡು, ಯಾವ್ದಾದ್ರು ಸಣ್ಣ ಪುಟ್ಟ ಡಿಫರೆನ್ಸ್ ಆಫ್ ಒಪಿನಿಯನ್ಸ್ ಇದ್ರೆ ಇಲ್ಲೇ ಬಗೆಹರಿಸ್ಕೊಂಡು, ಮತ್ತೆ ಒಟ್ಟಾಗಿ ಫ್ರೆಂಡ್ಲಿ ಆಗಿ, ರಿವೈಟಲೈಸ್ ಆಗಿ, ರೀ ಎನರ್ಜೈಸ್ ಆಗಿ ಮತ್ತೆ back to work. So one part of soft skill ಇದು.
ನಮ್ಮ ಪರ್ಫಾರ್ಮೆನ್ಸ್ ಹೆಚ್ಚಿಗೆ ಮಾಡೋಕ್ಕೆ, ಟೀಮ್ ವರ್ಕ್, ಕಮ್ಯುನಿಕೇಶನ್ ಬೆಳೆಸೋಕ್ಕೆ ಇದು one of the soft skill games. So this is also part of our administration ಅಂತ ನಾನು ನಂಬ್ತೇನೆ. ಸೊ ಅದಕ್ಕಾಗಿ ಕಂಪ್ಲೀಟ್ಲಿ ಮನಸ್ಫೂರ್ತಿಯಾಗಿ ಎಲ್ಲ ಭೇದ ಭಾವಗಳನ್ನ, ವೈಮನಸ್ಸುಗಳನ್ನ ಎಲ್ಲ ಪಕ್ಕಕ್ಕಿಟ್ಟು ಎಲ್ಲರೂ ಒಟ್ಟಾಗಿ ಚೆನ್ನಾಗಿ ಆಟ ಆಡ್ಕೊಂಡು ಸ್ಫೂರ್ತಿಯನ್ನು ತುಂಬಿಕೊಂಡು ಮತ್ತೆ ವಾಪಸ್ ಕೆಲಸಕ್ಕೆ ಹೋಗ್ಬೇಕಂತ ಬಯಸುತ್ತಾ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. Thank you so much.
ಅವರು ಒಂದು ಬಹಳ ಇನ್ವಾಲ್ವ್ ಆಗಿ ಅಚ್ಚುಕಟ್ಟಾಗಿ ಆಟ ಗೀಟ ಆಡ್ಕೊಂಡು ಒಳ್ಳೆ ಹೆಲ್ತ್ ಇರ್ಲಿ, ಎಲ್ಲರೂ ಎಂಜಾಯ್ ಮಾಡ್ಬೇಕು. ಇದು ಒಂದು ಎಂಜಾಯ್ ಮಾಡ್ತಕ್ಕಂಥದ್ದು. ಮಾನ್ಯ ಎಸ್ ಪಿ ಸಾಹೇಬ್ರು ಹೇಳಿದ್ರು ಈಗಾಗಲೇ ತಮಗ, ನಾವೆಲ್ಲ ಶೆಡ್ಯೂಲ್ ಬೀಸಿದ್ರು ಸಹಿತ ಒಂದು ಎಂಜಾಯ್ ಮಾಡ್ಲಿ, ಅದ್ರ ಜೊತೆಗೆ ಹೆಲ್ತ್ ಇರ್ಲಿ. ಹೆಲ್ತ್ ಇದ್ದಾಗೆ ನಾವು ಒಳ್ಳೆ ರೀತಿಯಿಂದ ಆಡಳಿತ ಮಾಡ್ಬೋದು, ಕೆಲಸ ಮಾಡ್ಬೋದು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ತಾವೆಲ್ಲರೂ ಏನು ಅಂಪೈರ್ಗಳದಾರ, ಈ ಕಾಲ್ ಮಾಡ್ತಾರ, ಟೈಮ್ ಇದೆ, ಶೆಡ್ಯೂಲ್ ಏನೋ ಒಂದು ಶೆಡ್ಯೂಲ್ ಹಾಕಿದೀವಿ. ಈ ಶೆಡ್ಯೂಲ್ ಪ್ರಕಾರ ಏನಪ್ಪಾ ಅಂದ್ರೆ ಅಂಪೈರ್ ತಮಗೇನಪ್ಪಾ ಅಂದ್ರೆ ಕಾಲ್ ಮಾಡ್ತಾರೆ. ಅದ್ರ ಪ್ರಕಾರ ತಾವೆಲ್ಲರೂ ಆಟ ಆಡ್ರಿ. ಈ ಒಂದು ಕ್ರೀಡಾಕೂಟದ ಒಂದು ಎಂಜಾಯ್ ತಗೊಂಡು ಒಳ್ಳೆ ಖುಷಿಯಿಂದ ಈ ನಮ್ಮ ಕಂದಾಯ ಇಲಾಖೆ ಯಾವುದೇ ರೀತಿ ನ್ಯೂನತೆ ಬರ್ಲಾರ್ದಂಗ ಈ ಕ್ರೀಡೆಯಿಂದ ನಮ್ಮ ಕಂದಾಯ ಇಲಾಖೆ ಗೌರವ ಹೆಚ್ಚಾಗಬೇಕು, ಮೇಲಾಧಿಕಾರಿಗಳ ಗೌರವ ಹೆಚ್ಚಾಗಬೇಕು. ಸೊ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸ್ಪಂದಿಸಿ ಈ ಕ್ರೀಡೆಯ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮೆಲ್ಲರಲ್ಲಿ ಜೋರ ಚಪ್ಪಾಳೆಯೊಂದಿಗೆ ಏನಂದ್ರೆ ತಮ್ಮೆಲ್ಲರೂ ಮನವಿ ಮಾಡ್ಕೊತಾ ಇದ್ದೇನೆ.